ಹಾ
ಎಳ್ನೀರ್ ಮಾರೋನು ಬೇಸಿಗೆ ಮುಗಿಯಷ್ಟೊತ್ತಿಗೆ ಸಿಂಗಾಪುರ ಟ್ರಿಪ್ ಹೋಗ್ಬರ್ತಾನೆ ಅಂತ.
ವೈಭವ್ ಹಾಯ್, ಚಿನ್ನಮ್ಮ ಹಾಯ್.
ಹಾಯ್ ಮಾಡು. ಇಲ್ಲ, ಐಸ್ ಎರಡಕ್ಕೆ ಬೇಡ, ಒಂದಕ್ಕೆ ಮಾತ್ರ ಹಾಕೊಡ್ರಿ. ಹಾಂ, ತಗೊಳ್ಳಿ, ಎರಡು. ತಗೊಳ್ಳಿ. ಕೈಲಿ.
ನಾನು ವ್ಲಾಗ್
ಹಾಯ್.
ಹಾಯ್, ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ತೋರಿಸ್ತೀನಿ ನೋಡಿ.
ಕೈ ಕೊಡು ಮಗನೇ.
ಇದು ನಾವು ಮದುವೆ ಆಗಿದ್ದ ದೇವಸ್ಥಾನ. ಇಲ್ಲಿ ಚೌಟ್ರಿ ಸಹ ಇದೆ. ಇದು ದೊಡ್ಡ ದೇವಸ್ಥಾನ ಆಗಿರುತ್ತೆ ನೋಡಿ. ಚೆನ್ನಾಗಿದೆ ದೇವಸ್ಥಾನ. ನಾವು ಫಸ್ಟ್ ಟೈಮ್ ಮೀಟ್ ಆದಾಗ ಇಲ್ಲೇ ಮೀಟ್ ಆದ್ವಿ. ಹಾಗೆ ಇದೇ ದೇವಸ್ಥಾನದಲ್ಲಿ ಮದುವೆ ಕೂಡ ಆಗ್ಬೇಕು ಅಂತ ಅನ್ಕೊಂಡ್ವಿ. ಎಲ್ಲ ಕೈ ಮುಗಿರಿ, ಎಲ್ಲ ಕೈ ಮುಗಿರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಮದುವೆ ಆಗಿದ್ದ ದೇವಸ್ಥಾನ ಇದು, ನನಗೆ ತುಂಬಾ ಇಷ್ಟ. ಏನಂತೀಯ ಚಿನ್ನ, ನಾವು ಮದುವೆ ಆಗಿದ್ದ ದೇವಸ್ಥಾನಕ್ಕೆ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಅಂತೀಯ?
ಒಳ್ಳೆ ಮಗ ಹುಟ್ಟಿದಾನೆ. ಕೈ ಮುಗಿ ಮಗನೇ. ಒಳ್ಳೆ ಹುಡುಗಿನ ಲವ್ ಮಾಡಿ ಮದುವೆ ಆಗಿದ್ದೀನಿ.
ಬನ್ನಿ, ಇಲ್ಲಿ ಮತ್ತೆ ಯಾವ್ದೋ ಮದುವೆ ಕೂಡ ನಡೀತಾ ಇದೆ. ಇಲ್ಲಿ ಚೆನ್ನಾಗಿರತ್ತೆ ದೇವಸ್ಥಾನ. ಮೆಟ್ಲತ್ಕೊಂಡು ಹೋಗ್ಬೇಕು, ದೊಡ್ಡ ದೇವಸ್ಥಾನ. ಪೂರ್ತಿಯಾಗಿ ನಿಮ್ಗೆ ಈ ದೇವಸ್ಥಾನನ ತೋರಿಸ್ತೀನಿ ನಾನು. ಇದು ಚೌಟ್ರಿ.
ಸಿಗ್ತಾಯ್ತಾ?
ಇದು ಚೌಟ್ರಿ. ಮತ್ತೆ ಹೀಗೆ ಮೆಟ್ಲಿದೆ. ಇಲ್ಲಪ್ಪ ನಮಗೆ ಮೆಟ್ಲು ಮೇಲೆ ನಡಿಯಕ್ ಆಗಲ್ಲ ಅಂತ ಅಂದವರು ಗಾಡಿ ಸಹ ತಗೊಂಡು ದೇವಸ್ಥಾನದ ಹತ್ರನೇ ಡೈರೆಕ್ಟ್ ಬರ್ಬೋದು.
ನಾವು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಾಗ ಅಂದ್ಕೊಂಡಿದ್ವಿ ಮದುವೆ ಆದರೆ ಇಲ್ಲಿ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಮರ ಗಿಡಗಳಿದಾವೆ, ಎಲ್ಲ ಒಣಗೋಗಿದ್ದಾವೆ. ಈ ಥರ ವ್ಯೂ ಇದೆ.
ಮಳೆ ಇಲ್ಲ
ಇನ್ನು ಮೇಲಿಂದ ನೋಡಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬನ್ನಿ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ ದೇವಸ್ಥಾನಕ್ಕೆ.
ಥರ.
ಹಾಗೆ ಅಲ್ಲಿ ಫೋಟೋಶೂಟ್ ಕೂಡ ನಡೀತಾ ಇದೆ ಮದುವೆ ಗಂಡು ಹೆಣ್ಣಿಂದು. ಮೆಟ್ಲಪ್ಪ ಹೈಟ್ ಇದ್ದಾವೆ ಮೆಟ್ಲುಗಳು ಹತ್ತಕ್ಕೆ. ಇಲ್ಲಿ ಮತ್ತೆ ಕೋಳಿಗಳು ಸಹ ಇದ್ದಾವೆ. ಬನ್ನಿ ತೋರಿಸ್ತೀನಿ ಕೋಳಿಗಳು. ಹಾಗೆ ದೇವಸ್ಥಾನ ಒಳಗೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಸುಬ್ರಹ್ಮಣ್ಯನ ದೇವಸ್ಥಾನ, ಭದ್ರಗಿರಿ ಅಲ್ವೇನ್ರಿ? ಭದ್ರಗಿರಿ ಸುಬ್ರಹ್ಮಣ್ಯನ ದೇವಸ್ಥಾನ. ಒಮ್ಮೆ ನೀವು ಭದ್ರಾವತಿಗೆ ಬಂದರೆ ಹೋಗಿ. ಮೆಟ್ಲುಗಳೆಲ್ಲ ಮುಗಿದ್ವು ನೋಡಿ, ಕಾಣ್ತಿದ್ಯಾ? ಕೆಳಗೆ ಕಾಣಲ್ಲ ಇದು. ಮೆಟ್ಲುಗಳು ಮುಗಿದ್ವು. ನನಗೆ ಸುಸ್ತಾಯಿತು, ವಾಯ್ಸ್ ಅಡ್ಜಸ್ಟ್ ಮಾಡಿಸ್ಕೊಳ್ಳಿ. ಪ್ರತಿದಿನ ಪೂಜೆ ವೇಳೆ ಬೆಳಗ್ಗೆ ನಾಲ್ಕರಿಂದ ಹನ್ನೆರಡುವರೆ, ಸಂಜೆ ಮೂರಿಂದ ಏಳು ಗಂಟೆ. ಹೀಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವು. ಬಂದ್ವಿ ನೋಡಿ ದೇವಸ್ಥಾನಕ್ಕೆ. ನಾವು ಮದುವೆ ಆಗಿ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಥರ ಲೈಫ್ ಮೆಮೊರಿ ಇದು. ಬಂದ್ವಿ. ಅಷ್ಟು ಅರ್ಶಿನ ಕುಂಕುಮ ತಗೊಳ್ಳೋಣ.
ಭಾಳ ತಣ್ಣಗಾಗುತ್ತೆ ನೋಡಿ.
ಹಾಂ, ಕುಂಕುಮ
ಸುಮ್ಮನೆ ಮಗನೇ.
ಒಡವೆ ಗಮ್ ಗಮನ ಇರಲಿ ಅಂತೆ.
ಯಾವುದೋ ಒಂದು ಬೆಸ್ಟ್ ಡಿಮಾಂಡ್ ಚೆನ್ನಾಗಿದೆ.
ಹ್ಞೂ ಈ
ಕನ್ಯಾಕುಮಾರಿ, ರಾಮೇಶ್ ಮಧುರೈ, ರಾಮೇಶ್ವರಂ, ತೂತ್ಕುಡಿ, ತಿರುವನಂತಪುರಿ, ನಾ ಕನ್ಯಾಕುಮಾರಿ, ನಾಗರ್ಕೋಯಿಲ್, then ಇದು ಪಟಾನ್, ಮುನ್ನಾರ್, ಕಟ್ಟಿನ,
ಇಲ್ಲಿ ನಾವು ಮದುವೆ ಆಗಿದೆ ಈ ಪ್ಲೇಸಲ್ಲಿ.
ಫೋಟೋ.
ಇಡುಕ್ಕಿ, ನೆಕ್ಸ್ಟ್ ಪಾಲಕ್ಕಾಡ್.
ಪ್ರದಕ್ಷಿಣೆ ಹಾಕೋದು ಒಳ ಫೋಟೋ ಹಿಡಿಯೋಕೆ ಬಿಡಲ್ಲ. ಪ್ರದಕ್ಷಿಣೆ ಹಾಕೋಣ ದೇವ್ರ ಸುತ್ತ. ಇದರಿಂದ ದೇವರಿದೆ. ರಂಗೋಲಿಗಳು ನೋಡಿ ಎಷ್ಟು ಡಿಸೈನ್ ಆಗಿದೆ.
ಚೆನ್ನಾಗಿದೆಲ್ಲ ಒಂಥರ.
ಹ್ಞೂ, ತಣ್ಣಗಿದೆ ಇದು ಕಲ್ಲಿನ ದೇವಸ್ಥಾನ, ತಣ್ಣಗಿದೆ.
ಹೊರಗಡೆ
ಫುಲ್ಲು ಕಲ್ಲಿನ ದೇವಸ್ಥಾನ, ಫುಲ್ಲು ತಣ್ಣಗಿದೆ. ಹೊರಗಡೆಯಿಂದ ನೀವು ಮೆಟ್ಲಲ್ಲಿ ಸೆಕೆ ಹತ್ಕೊಂಡು ಬಂದ್ರೂ ಇಲ್ಲಿ ಹುಂಜಗಳಿದೆ ನೋಡಿ, ಸುಮಾರು ಹುಂಜಗಳಿದೆ. ತೋರಿಸ್ತೀನಿ ನಿಮ್ ನಿಮಗೆ ನೋಡಿ. ಗೊತ್ತಿಲ್ಲ ಈ ದೇವಸ್ಥಾನದಲ್ಲಿ ಯಾಕೆ ಹುಂಜನ ಸಾಕಿದ್ದಾರೆ ಅಂತಲೂ ಗೊತ್ತಿಲ್ಲ. ತುಂಬ ಹುಂಜಗಳಿದ್ದಾವೆ, ಇನ್ನೂ ತೋರಿಸ್ತೀನಿ ನಿಮಗೆ. ಹಾಗೆ ಇನ್ನೊಂದು ದೇವಸ್ಥಾನಕ್ಕೂ ಹೋಗೋಣ ನೋಡಿ. ತುಂಬ ದೊಡ್ಡ ದೇವಸ್ಥಾನ, ಚೆನ್ನಾಗಿದೆ. ಆ ದೇವಸ್ಥಾನದಲ್ಲಿ ಈಗ ತೋರಿಸಿದ್ನಲ್ಲ, ಆ ಕಲ್ಲಿನ ದೇವಸ್ಥಾನದಲ್ಲಿ ಫೋಟೋ ಹೊಡ್ಕೊಳ್ಳೋಂಗಿಲ್ಲ. ಹಾಗೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ.
ಮಗನೇ ಬಸವ
ಬಸವ.
ನಮ್ಮ
ಹಾಂ, ಕುತ್ಕೊಳ್ರಿ, ಎಲ್ಲ ಕೈ ಮುಟ್ಕೊಳ್ಳಿ ಶಿವಂಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನೀಗ ಬರೀ ಎರಡು ದೇವಸ್ಥಾನನ ತೋರಿಸಿದ್ದೀನಿ. ಇದ್ರೊಳಗಡೆ ಇನ್ನೂ ಒಂದು ದೇವಸ್ಥಾನ ಇದೆ, ಮತ್ತು ಸುತ್ತ ಲೈನ್ ಒಂದು ಹಿಂದೆ ಕಾಣ್ತಿದೆಯಲ್ಲ ಅದನ್ನು ತೋರಿಸ್ತೀನಿ. ಚಿನ್ನ, ನಾವು ಈ ದೇವಸ್ಥಾನದಲ್ಲಿ ಯಾಕೆ ಮದುವೆ ಆದ್ವಿ ಹೇಳ ಹೇಳು ಬೇಗ.
ಯಾಕಂದ್ರೆ ಜೋಶ್.
ಹಾಂ, ಯಾಕೆ ಮದುವೆ ಆದ್ವಿ ದೇವಸ್ಥಾನ? ಯಾಕೆ ಫಸ್ಟ್ ಟೈಮು ನಾವು ಇದೇ ದೇವಸ್ಥಾನಕ್ಕೆ ಬಂದಿದ್ವಿ. ಆವಾಗ ನಾನೇನು ಹೇಳಿದೆ ಅಂದರೆ ಈ ದೇವಸ್ಥಾನ ಚೆನ್ನಾಗಿದೆ ಮತ್ತು ಇಲ್ಲಿ ಮದುವೆ ಆಗೋಣ ಅಂತ ಅನ್ಕೊಂಡಿದ್ದೆ. ನನಗೆ ಭದ್ರಾವತಿಲಿ ಮಲ್ಲೇಶ್ವರಂ ದೇವಸ್ಥಾನದಲ್ಲಿ ಮದುವೆ ಆಗಬೇಕು, ಮಲ್ಲೇಶ್ವರಂ ಸಮುದಾಯದಲ್ಲಿ ಮದುವೆ ಆಗಬೇಕು ಅಂತ ಇತ್ತು. ಬಟ್ ಅಲ್ಲಿ ಆಗಲಿಲ್ಲ. ಹಾಗೆ ಈ ದೇವಸ್ಥಾನ ನಾವು ಚೂಸ್ ಮಾಡಿದ್ವಿ, ಇಲ್ಲಿ ಮದುವೆ ಆದ್ವಿ ಅಲ್ವಾ?
ಈಗ ಚೆನ್ನಾಗಿದ್ದೀವಿ.
ಹಾಂ,
ಇವ್ರು ಕಲ್ಯಾಣಪುರದಲ್ಲಿ ಆಗಬೇಕು ಮದುವೆ ಅಂತ ಅನ್ಕೊಂಡಿದ್ದಂತೆ. ನಾವು ಕಲ್ಯಾಣಪುರದಲ್ಲಿ ಆಗಿ
ನಾನು ಮಲ್ಲೇಶ್ವರಂದಲ್ಲಿ ಆಗಬೇಕು ಅಂತ ಅನ್ಕೊಂಡಿದ್ದೆ. ನನಗೆ ಪುಟ್ಟು ಚೌಟ್ರಿ ಆಗಬೇಕಿತ್ತು. ಭದ್ರಾವತಿಲಿ ಅದು ಚೆನ್ನಾಗಿದೆ ಚೌಟ್ರಿ, ಸೊ ನಾನು ಅಲ್ಲಿ ಆಗಬೇಕು ಅಂತ ಅನ್ಕೊಂಡಿದ್ದೆ. ಅಲ್ಲಿ ಆಗೋಕ್ಕಾಗಲಿಲ್ಲ, ಲವ್ ಮ್ಯಾರೇಜ್ ಅಲ್ವಾ. ಸೊ ನಾವು ಇದನ್ನ ಚೂಸ್ ಮಾಡಿದ್ವಿ ಈ ದೇವಸ್ಥಾನನ. ಇಲ್ಲಿ ಫಸ್ಟ್ ಟೈಮ್ ಬಂದಿದ್ವಿ. ಬಾಯ್ ಬಾಯ್ ಮೇಡಮ್, ಹಾಯ್ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿದೆ ರಂಗೋಲಿ ನೋಡಿ, ರಂಗೋಲಿ ರಂಗೋಲಿ.
ಸ್ಟೇಟಸ್ ಆಗಿ.
ಬನ್ನಿ, ಬಿಸಿಲಿದೆ ಆದ್ರೂ ನಿಮಗೆ ಇದ್ರ ಮೇಲೆ ಹತ್ಬೇಕು ಹತ್ತಬಾರ್ದು ಗೊತ್ತಿಲ್ಲ, ಹಾಗೆ ತೋರಿಸ್ತೀನಿ ನೋಡಿ.
ಎಷ್ಟು ಚೆಂದ ಇದೆ ಅಂದರೆ ದೇವಸ್ಥಾನ ಅಂತೂ, ಮತ್ತು ತಣ್ಣಗಿದೆ. ಫ್ರಿಜ್ದು ಡೋರ್ ಹೆಂಗೆ ತೆಗ್ದಾಗ ಎಷ್ಟು ತಣ್ಣಗಾಗುತ್ತೋ ಫೀಲು ಅಷ್ಟು ತಣ್ಣಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಗಣೇಶ. ಹಾಗೆ ಇಲ್ಲಿಂದಾನೇ ತೋರಿಸ್ತೀನಿ ಹಿಂದೆಗಡೆ ಎಲ್ಲ ಹೇಗಿರುತ್ತೆ ಅಂತ. ನೋಡಿ, ಚೌಟ್ರಿ ಇದೆ. ದೇವಸ್ಥಾನದಲ್ಲಿ ಮದುವೆ ಆಗ್ಬೋದು ಅಂದರೆ ದೇವಸ್ಥಾನದಲ್ಲೂ ಸಹ ಆಗ್ಬೋದು. ಕೆಳಗಡೆ ಚೌಟ್ರಿ ಸಹ ಇದೆ. ರಂಗೋಲಿಗಳು ನೋಡಿ. ಮರ ದೇವಸ್ಥಾನದೊಳಗಡೆ ಅಲ್ಲಿ ಪಾರಿವಾಳ ಕಾಣ್ತಿದೆ ನಿಮಗೆ. ಅಲ್ಲಿ ಪಾರಿವಾಳ. ದೇವಸ್ಥಾನ
ಸೂಪರ್.
ತಣ್ಣಗಿದೆ ಅಲ್ಲ?
ಇಲ್ಲಿಗಿಂತ ಒಳಗಡೆ ತುಂಬಾ ತಣ್ಣಗಿದೆ.
ಹ್ಞೂ, ಅದು ಕಲ್ಲಿನ ದೇವಸ್ಥಾನ ಅಲ್ವಾ, ತುಂಬ ತಣ್ಣಗಿದೆ. ತುಂಬ ಸುಡ್ತಿದೆ, ಬಿಸಿಲಿದೆಯಲ್ವಾ, ಸುಡ್ತಾ ಇದೆ.
ಇಲ್ಲ ಅಲ್ಲ, ಸುತ್ತಾ ಇದೆ ಇನ್ನು.
ಇಲ್ಲಿ ಕೋಳಿಗಳು ತೋರಿಸ್ತೀನಿ ನೋಡಿ. ದೇವಸ್ಥಾನದಲ್ಲಿ ತುಂಬ ಕೋಳಿಗಳಿದೆ, ಹಾಗೆ ತೋರಿಸ್ತೀನಿ. ಯಾರು ಇಲ್ಲಿ ಕೋಳಿಗಳು.
ಎಷ್ಟು ಮೇಲೆ ನಡಿಬೇಕು ನಾವು?
ಮತ್ತು ಇವ್ಯಾವು ಓಡೋಗಲ್ಲ ನಮ್ಮನ್ನು ನೋಡಿ. ಬರೀ ಹುಂಜ ಮಾತ್ರ ಇರೋದಿಲ್ಲಿ. ಬರೀ ಹುಂಜನೇ ಸಾಕಿದ್ದಾರೆ, ಏನು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ನಾವು ಏನಪ್ಪ ಹರಕೆ ಹರಕೆ ಇರೋರು ಹುಂಜ ಬಿಡ್ತಾರೇನೋ.
ಚೇಂಜಿಲ್ಲಲ್ಲೇ.
ಬೇರೆಯವ್ರು ಯಾರೂ ಇಟ್ಕೊಂಡು ಹೋಗಲ್ಲ.
ಅದೇ ಹೇಳ್ತಾ ಇದ್ದೀನಲ್ಲ, ಅದೆಲ್ಲ ಹೆಚ್ಚಿಗೆ ಏನು ಮಾಡಬೇಕು, ನಾವು ನೋಡ್ತೀವಿ ಅದನ್ನ.
ಯಾರು ಬೇಕಾದ್ರೂ ಹಿಡ್ಕೊಂಡು ಹೋಗ್ತಾರಂತೆ. ದೇವಸ್ಥಾನದವ್ರೆ ನೀವು ಯೂಸ್ ಮಾಡಲ್ಲ ಅದನ್ನ.
ಹಾಂ, ನಾವು
ಹೌದಾ?
ಅದನ್ನು ತಗೊಂಡೋದ್ರೆ ಏನೂ ಆಗಲ್ವಾ?
ಅದ ಅದು ನಾವೆಲ್ಲ ಹೇಳಕ್ ಹೋಗ್ಬಾರ್ದು, ನಮ್ಮ ಬಾಯಿಂದ ನುಡಿಬಾರ್ದಮ್ಮ.
ಹಾಂ
ಒಬ್ಬ ಕದೀತಾನೆ ಕದಿಬೇಡ ಅಂತ ಹೇಳ್ಬೋದು ಅಷ್ಟೇನೆ.
ಹಾಂ
ಮಾಡಕ್ ತಪ್ಪಲ್ಲ.
ದೇವರದಪ್ಪ ಅದು ಮಾ ಅದೇ.
ಹಾಂ ಹರಕೆ ಅಂತ ಬಿಟ್ಟಿದ್ನ ತಗೊಂಡೋಗ್ಬಾರ್ದು. ಹತ್ಬಾರ್ದು, ಬೀಳ್ತೀಯಾ?
ಇಲ್ಲಿ ಇಲ್ಲಿ ನಿಂತ್ಕೊಳ್ಳೋ, ಒಂದು ಫೋಟೋ ತೆಗಿಯೋಣ. ಅಮ್ಮ ನೋಡಿ ಫೋಟೋ ತೆಗಿ, ಇಲ್ಲಿ ನಿಂತ್ಕೊ. ಏನು ಹೆಸರು?
ನಾವು ಏಂತಕ್ಕಪ್ಪ ಹುಂಜಗಳು ಇಷ್ಟೊಂದಿದಾವಲ್ಲ ಅಂತ ಅಂದ್ಕೊಂಡು.
ಅದಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಅದೊಂದು ವಾಹನ.
ಹ್ಞೂ
ಈ ಎಲಿ ಅಂತ ಹೇಳಿದ್ರು ಗಣಪತಿಯೇ ಸುಬ್ರಹ್ಮಣ್ಯ ದೇವರೇ ಅದೊಂದು ವಾಹನ ದಂಡ ಹಿಡ್ಕೊಂಡು ಅದ್ರಲ್ಲಿ ಭಾಳ ಸ್ಟೋರಿ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ.
ಹಾಂ
ಎಲ್ಲ ತಮ್ಮ ಹಾಂ ಗೊತ್ತಾಯ್ತು, ನೋಡಿದ್ರೆ ಗೊತ್ತಾಯ್ತು ಮಾತಲ್ಲಿ.
ನಾವಿಲ್ಲೇ ಮದುವೆ ಆಗಿದ್ದು, ಇಲ್ಲೇ ಮದುವೆ ಆಗಿದ್ದು. ಹ್ಞೂ
ಬಾರ ನಿಂತ್ಕೋ, ಒಂದು ಫೋಟೋ ತೆಗಿಸ್ತಾರೆ.
ಅಲ್ಲಿ ಅಲ್ಲಿ ನಿಂತ್ಕೊ ಬಂಗಾರಿ.
ನಿಂತ್ಕೊ ಮಮ್ಮಿ.
ಏನು ಹೆಸರಪ್ಪ ಪುಟ?
ಹ್ಮ್.
ಕೋಕ.
ಹಾ ಬಾ ಮೇಲೆ. ಅವಾಗ ಇದು ಕೋಳಿಗಳು ಹೆಂಗ್ ಮಾಡಿದ್ವಲ್ಲ ಇಲ್ಲಿ.
ಹ್ಞೂ, ಕೋಳಿಗಳಿದ್ರು ತುಂಬ ಇದ್ವು. ಅವ್ರು ಹೇಳಿದ್ರಲ್ಲ ಇಟ್ಕೊಂಡು ಹೋಗ್ತಾರೆ ಅಂತ, ಎಲ್ಲ ಇಟ್ಕೊಂಡು ಹೋಗ್ಬಿಟ್ಟಿದಾರಂತೆ.
ಇವಾಗ ಕಮ್ಮಿ ಆಗಿದಾವಲ್ಲ ಚಿನ್ನ.
ಬಟ್ ಇಟ್ಕೊಂಡು ಹೋಗ್ಬಾರ್ದು ಆ ರೀತಿ.
ಇದ್ರ ಬಗ್ಗೆ
ಎಕ್ಕಡದ ಗಿಡ ನೋಡಿ, ಈ ಕಲ್ಲೊಳಗೆ ಬತ್ತೈತೆ ನೋಡ್ರಿ.
ಎಕ್ಕದ ಗಿಡ ಏನಿರ್ಬೋದು ಇದು? ಬೀಜ ತಂದು ಇಲ್ಲಿ ಇನ್ನೊಂದು ಚಾರ್ಜ್ ಹಾಕೋದು ವ್ಯವಸ್ಥೆನೇ ಇಲ್ಲ. ಬೇರೆ ಕಡೆ ಎಲ್ಲ ಚಾರ್ಜಿಂಗ್ ವ್ಯವಸ್ಥೆನೇ ಇರಲ್ಲ. ಹೆಂಗೋ ಅದನ್ನ.
ರಿಟರ್ನ್ ಆಗ್ತಾ ಇದ್ದೀವಿ. ಹೋಗಿದ್ದ ಆ ಕಡೆ ದೇವಸ್ಥಾನಕ್ಕೆ. ಈಗ ಊಟಕ್ಕೆ ಹೋಗ್ತಾ ಇರೋದು ಈ ಕಡೆ.
ಹ್ಞೂ ಎಲಿಫೆಂಟ್.
ಮತ್ತೆ ಈಗ ನಾವು ರಿಟರ್ನ್ ಆಗ್ತಾ ಇದ್ವಿ. ಈ ಸೈಡಲ್ಲಿ ಒಂದೆರಡು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ. ಕೋಳಿಗಳ ಸೌಂಡು, ಬಟ್ ನಾವು ಬಂದಾಗ ಕೋಳಿಗಳು ತುಂಬ ಇದ್ವು, ಈಗ ಕೋಳಿಗಳು ಕಡಿಮೆ ಆಗಿದ್ದಾವೆ. ಇವತ್ತು ಮೂರು ಮದುವೆ ನಡೆದಿದೆ ಇಲ್ಲಿ. ನಾನು ಮೂರು ಜನ ಗಂಡು ಹೆಣ್ಣನ್ನು ನೋಡಿದೆ, ಮೂರು ಮದುವೆ ನಡೆದಿದೆ. ಇಲ್ಲೂ ಒಂದು ದೇವಸ್ಥಾನ ಇದೆ, ಬನ್ನಿ ತೋರಿಸ್ತೀನಿ. ಕಾಲಂತೂ ತುಂಬ ಸುಡ್ತೈತೆ ಅಪ್ಪ. ಇಲ್ಲೂ ಒಂದು ದೇವಸ್ಥಾನ ಇದೆ. ಇವರೇ ನಮಗೆ ಮದುವೆ ಮಾಡಿಸಿದ್ದು ನೋಡಿ. ನೋಡಿ, ಈ ಥರ ಬಾಟ್ಲಿನ ಹಿಂಗೆ ಖಾಲಿ ಆಗಿದೆ, ಇದು ಓಪನ್ ಮಾಡಿ ಬಿಟ್ಬಿಟ್ಟು ಹೋಗಿದ್ದಾರೆ. ಈ ಥರ ಬಿಟ್ಟು ಹೋಗಬಾರ್ದು, ಯಾಕಂದರೆ ಇದು ಮತ್ತೆ ರೀಯೂಸ್ ಆಗುತ್ತಂತೆ. ಇದನ್ನ ಇದ್ರೊಳಗೆ ಹಾಕ್ಬೇಕು ಅಮ್ಕಿ, ಅಯ್ಯಪ್ಪ. ಅವಾಗ ಈ ಬಾಟ್ಲಿ ರೀಯೂಸ್ ಆಗಲ್ಲ ನೋಡಿ. ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ.
ಕೆಲವು ಜಾಗಗಳಂತೂ ಕಾಲು ಸಿಕ್ಕಾಪಟ್ಟೆ ಸಿಕ್ಬಿಡ್ತೀವಿ ಇಲ್ಲಿ ಬರ್ತಾ ಬರ್ತಾ ಲಾಸ್ಟಿಗೆ.
ಹ್ಞೂ ಮೆಟ್ಲು ತುಂಬ ಸುಡ್ತಾ ಇತ್ತು. ಈಗ ನಾವು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಫ್ರೆಂಡ್ಸ್. ನಾನು
ಮನೆಗೆ ಹೋಗಿ ಅವರಿಬ್ರು ಮಲ್ಕೊಂತಾರೆ, ನಾವು ಆರ್ ಸಿ ಬಿ ಗೆಲ್ಲಿಸ್ತೀವಿ ಇವತ್ತು, ಮಲ್ಗಲ್ಲ ನಾವು. ಅವ್ರಿಬ್ರು ಮಲಗಿಸ್ತೀವಿ.
ಆರ್ ಸಿ ಬಿ ಮ್ಯಾಚ್ ನೋಡ್ತಾರಂತೆ, ನಾವು ಮಲ್ಕೊತೀವಿ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬಾಯ್.